ನಿನ್ನೆ ಜನಪ್ರತಿನಿಧಿಗಳ ನ್ಯಾಯಾಲಯ ಸಿದ್ದರಾಮಯ್ಯ ಮತ್ತು ಇತರ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿದೆ ಮಾಡಬೇಕು ಅಂತೇಳಿ ಆದೇಶ ಮಾಡಿರೋದು ಇಡೀ ದೇಶಕ್ಕೆ ಗೊತ್ತಾಗಿದೆ ಸೊ ಅದೇ ರೀತಿ ಮೈಸೂರು ಲೋಕ ಎಸ್ ಪಿ ಅವ್ರಿಗೂ ಗೊತ್ತಾಗಿದೆ ಈ ನೆಲೆಯಲ್ಲಿ ಅವರು ಈ ದಿನ ಕಚೇರಿ ಇರಬೇಕಿತ್ತು ಆದರೆ ಅವರು ನಾನು ಬಂದು ಮುಕ್ಕಾಲು ಗಂಟೆ ಆಗಿದ್ರು ಕೂಡ ಎಸ್ ಪಿ ಅವರು ಕಚೇರಿಲಿಲ್ಲ ಇಲ್ಲ ಮತ್ತು ದೂರವಾಣಿ ಸಾಕಷ್ಟು ದೂರವಾಣಿ ಕರೆ ಮಾಡಿದ್ರು ಕೂಡ ಕರೆಯನ್ನು ಸ್ವೀಕಾರ ಮಾಡ್ತಾ ಇಲ್ಲ ಮತ್ತು ಎಸ್ ಎಮ್ ಎಸ್ ಸಂದೇಶ ಕಳಿಸೋರು ಮತ್ತು ವಾಟ್ಸಪ್ ಮೂಲಕ ಸಂದೇಶ ಕಳಿಸ್ರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಬಹುಶಃ ಎಸ್ ಅವರು ನಾಪತ್ತೆ ಆಗಿದೆ ಅಂತ ನನಗೆ ಯಾಕೋ ಅನುಮಾನ ಇದೆ ಹಾಗಾಗಿ ನಾನು ಅವ್ರ ಮೆಸೇಜ್ ಕೂಡ ಕಳಿಸಿದ್ದೀನಿ ಮೂರು ಒಳಗೆ ನೀವು ಮಧ್ಯಾಹ್ನ ಮೂರು ಗಂಟೆಯೊಳಗೆ ಸ್ಪಂದಿಸಲಿಲ್ಲ ಅಂದರೆ ಮೈಸೂರು ಲೋಕಾಯುಕ್ತ ಎಸ್ ಪಿ ಕಾಣೆ ಆಗಿದ್ದಾರೆ ಅಂತೇಳಿ ನಾನು ಪೊಲೀಸರಿಗೆ ದೂರ ಕೊಡೋದು ಅನಿವಾರ್ಯ ಆಗುತ್ತೆ ಅಂತ ಹೇಳಿದಿನಿ ಆದರೂ ಕೂಡ ಅವರು ಸ್ಪಂದಿಸ್ತಿಲ್ಲ ಸೊ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಲೋಕಾಯುಕ್ತ ಕೂಡ ಹೇಗೆ ಸಿದ್ದರಾಮಯ್ಯವರ ಪ್ರಭಾವ ಕೊಡೋದಾಗಿ ಕೆಲಸ ಅನ್ನೋದು ಇಡೀ ದೇಶ ಗಮನಿಸಬೇಕಾಗಿದೆ ಒಬ್ಬ ದೂರದಾರ ಬಂದು ದೂರು ಕೊಟ್ಟು ದೂರು ಸ್ವೀಕರಿಸಿ ನ್ಯಾಯಾಲಯದ ಆದೇಶ ಪ್ರಕಾರ ಮೊಕದ್ದಮೆ ದಾಖಲು ಮಾಡಲ್ಲ ನಾಪತ್ತೆ ಆಗ್ತಾರೆ ಅಂತಂದರೆ ಇದರ ಹಿನ್ನೆಲೆ ಏನು ಅನ್ನೋದನ್ನು ರಾಜ್ಯದ ಜನತೆ ಗಮನಿಸಬೇಕಾಗಿದೆ ನಾನು ಮಧ್ಯಾಹ್ನ ಮೂರು ಗಂಟೆವರೆಗೂ ಎಸ್ ಪಿ ಅವರ ಕಚೇರಿಯಲ್ಲೇ ಇರ್ತೀನಿ ಲೋಕಾಯುಕ್ತ ಎಸ್ ಪಿ ಕಚೇರಿಯಲ್ಲಿ ಅವರು ಸ್ಪಂದಿಸಲಿಲ್ಲ ಅಂದರೆ ನಾನು ಈ ದಿನ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಮೈಸೂರು ಲೋಕಾಯುಕ್ತ ಎಸ್ ಪಿ ನಾಪತ್ತೆಯಾಗಿದ್ದರೆ ಅವ್ರನ್ನ ಪತ್ತೆ ಮಾಡಿಕೊಡಿ ಅಂತೇಳಿ ದೂರ ಕೊಡೋದು ಅನಿವಾರ್ಯ ಆಗುತ್ತೆ ಏನಾದರೂ ಇಲ್ಲ ಸರ್ ಇಲ್ಲಿ ಸಾಕಷ್ಟು ಜನ ಅಧಿಕಾರಿಗಳು ಸಿಬ್ಬಂದಿಗಳಿದ್ದಾರೆ ಅವ್ರು ಕೇಳಿದ್ರೆ ಎಸ್ ಪಿ ಇಲ್ಲಿ ಎಲ್ಲ ಗೊತ್ತಿಲ್ಲ ಅಂತ ಕೂಡ ಹೇಳ್ತಾರೆ ಒಂದು ಕಚೇರಿ ಒಂದು ಅಧಿಕೃತ ಸರ್ಕಾರಿ ಕಚೇರಿಲಿ ಸಂಬಂಧಪಟ್ಟ ಅಧಿಕಾರಿ ಎಲ್ಲಿ ಅಂತೇಳಿ ಇಲ್ಲಿ ಅಧಿಕಾರಿ ಸಿಬ್ಬಂದಿ ಮಾಹಿತಿ ಇಲ್ಲ ಅಂತಂದರೆ ಮತ್ತು ಸರ್ಕಾರ ಕೊಟ್ಟಿರೋ ಫೋನ್ ಯಾಕೆ ಅವರಿಗೆ ಸಂಚಾರಿ ದೂರವಾಣಿನ ಪೊಲೀಸ್ ಅಧಿಕಾರಿಗೆ ಅಧಿಕೃತವಾಗಿ ಸರ್ಕಾರನು ಕೊಟ್ಟಿದ್ದಾರೆ ಯಾವುದೇ ಜನ ಸಮ ಪ್ರಯತ್ನ ಪಟ್ಟಾಗ ಅವ್ರ ಕರೆ ಸ್ವೀಕರಿಸಿ ಸ್ಪಂದಿಸಬೇಕು ಅಂತೇಳಿ ಆದರೆ ಒಬ್ಬ ಜವಾಬ್ದಾರಿಯಾದ ಎಸ್ ಪಿ ನಾನು ದೂರವಾಣಿ ಕರೆ ಮಾಡ್ತಿದ್ರು ಕೂಡ ಅವನು ಸಂದೇಶವನ್ನು ಕಳಿಸಿದ್ರು ಕೂಡ ಸ್ಪಂದಿಸಲ್ಲ ಅಂತಂದರೆ ಬಹುಶಃ ಎಲ್ಲ ಆಗಿದೆ ಅಂತ ಕಾಣಿಸುತ್ತೆ ಸೊ ಬಹುಶಃ ಸಿದ್ದರಾಮಯ್ಯರು ಅಥವಾ ಕಡೆಯವರು ಅವ್ರನ್ನ ಕಿಡ್ನಾಪ್ ಮಾಡಿದ್ರು ಮಾಡಿರ್ಬೋದು ಈಗ ನಾನು ಅದೇ ರೀತಿ ಕೊಡಬೇಕಾಗತ್ತೆ ಅಂತ ಅವ್ರು ಏನು ಸ್ಪಂದಿಸಿಲ್ಲ ಅಂದರೆ ಬಹುಶಃ ಅವರು ಯಾವುದೋ ತೊಂದರೆ ಸಿಗ ಕಂಡಿರ್ಬೇಕು ಅವ್ರು ಸಿದ್ದರಾಮಯ್ಯ ಒಂದು ಬೆಂಬಲಿಗರಿಂದ ಅಥವಾ ಸಿದ್ದರಾಮಯ್ಯ ಕಡೆಗೆ ಅಂದ್ರೆ ಅವ್ರ ಅಪಹರಣಕ್ಕೆ ಒಳಗಾಗಿರೋ ಒಳಗಾಗಿರ್ಬೋದು ಹಾಗಾಗಿ ನಾನು ಮೂರು ಗಂಟೆವರೆಗೂ ನೋಡ್ತೀನಿ ಅವ್ರು ಮೂರು ಒಳಗೆ ಸ್ಪಂದಿಸಲಿಲ್ಲ ಕರೆಯನ್ನು ಸ್ವೀಕರಿಸಿಲ್ಲ ಅಥವಾ ಅವರೇ ಕರೆ ಮಾಡಿ ಕಚೇರಿಗೆ ಅಂತ ತಿಳಿಸಿಲ್ಲ ಅಂದರೆ ಖಂಡಿತವಾಗಲೂ ಸಿದ್ದರಾಮಯ್ಯ ಮತ್ತು ಅವರು ಬೆಂಬಲಿಗರು ಮೈಸೂರು ಲೋಕ ಕೆ ಎಸ್ಪಿನ ಕಿಡ್ನಾಪ್ ಮಾಡಿರೋ ಸಂಭವ ಇದೆ ಹಾಗಾಗಿ ಅವ್ರನ್ನ ಪತ್ತೆ ಮಾಡಿ ಅಂತೇಳಿ ದುಡ್ಡಿಗೆ ಕೊಡೋದು ಅನಿವಾರ್ಯ ಆಗುತ್ತೆ ಹೆಚ್ಚು ಕಾಲ ಲೋಕಾಯುಕ್ತ ಸರ್ ಅರ್ಜಿ ಬರ್ಕೊಂಡು ಪ್ರಶ್ನೆ ಇಲ್ಲ ಇಲ್ಲಿ ನಾವೇನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ವಿ ಅದೇ ದುರಜೆ ಮಾಡಿ ಡಿ ವೈಸ್ ಪಿ ಅವರು ಕೊಟ್ಟಿದ್ದೀನಿ ಹಂಗೆ ಡಿ ವೈಸ್ ಪಿ ಅವರು ಕೂಡ ಸರಿಗೆ ಸ್ಪಂದಿಸಿ ಏನೋ ಫೋನ್ ಮಾಡಿದ್ರಂತೆ ನಾನು ಬರೋಕ್ಕೆ ಹೇಳ್ತೇನೆ ಅವಾಗ ಬನ್ನಿ ಅಂತ ಹೇಳೋರಂತೆ ಯಾವಾಗ ಏನು ಗೊತ್ತಾಗ ಸ್ಪಷ್ಟ ಮಾಹಿತಿ ಕೊಡ್ಬೇಕು ನನ್ನ ಫೋನ್ ಆಗ್ತಾ ಇಲ್ಲ ಸೊ ಎಸ್ ಪಿ ಡಿ ಎಸ್ ಬಿ ಯಾರ ಜೊತೆ ಮಾಡೋ ನನಗೆ ಗೊತ್ತಿಲ್ಲ ಯಾಕಂದ್ರೆ ನಾನು ನನ್ನ ನನ್ನ ಕರೆನ ಎಸ್ ಪಿ ಸೀಕರ್ಸಲ್ಲ ಅಂದ್ರೆ ಏನರ್ಥ ಸರ್ಕಾರದಿಂದ ಸಾರ್ವಜನಿಕ ದುಡ್ಡಲ್ಲಿ ಕೊಟ್ಟಿರೋದಂತ ದೂರವಾಣಿ ಸ್ವೀಕರಿಸಲ್ಲ ಮತ್ತೆ ಸಂದೇಶಗಳು ಕೂಡ ಸ್ಪಂದಿಸಲ್ಲಿದ್ದರಾಮಯ್ಯ ಅದೇ ಸರ್ ಆ ಕಾರಣಕ್ಕೋಸ್ಕರ ಮೈಸೂರು ಲಕ್ಕಾಗ್ತಾ ಇದ್ಪಿನ ಅವರು ಎಲ್ಲರೂ ಬಂಧನ ಬಂಧನ ಇಟ್ಟಿರ್ಬೇಕು ಅಂತ ಅನುಮಾನ ಬರ್ತಾ ಇದೆ ಯಾಕಂದ್ರೆ ಅವರು ಮೇಲ್ಮನೆ ಸಲ್ಲಿಸಿ ಒಂದು ತಡೆ ಆಗ್ನಿಸೋವರೆಗೂ ಇಲ್ಲಿ ಎಫ್ ಐಆರ್ ಆಗಬಾರ್ದು ಆ ಕಾರಣದಿಂದ ಮೈಸೂರು ಲಕ್ಕಾಗ್ತಾ ಹೆಸ ಅವರೆಲ್ಲರೂ ಒಂದು ಅಕ್ರಮ ಬಂದಿಟ್ಟಿದ್ರೆ ಕೂಡ ಅನುಮಾನ ಬರ್ತದೆ ಅಥವಾ ಕಿಡ್ನಾಪ್ ಮಾಡಿದ್ರೆ ಕೂಡ ಅನುಮಾನ ಬರ್ತದೆ ಅಥವಾ ಬೇರೆ ನಾಪತ್ತೆ ಆಗಿದ್ರೆ ಇದೆಲ್ಲ ಅನುಮಾನ ಕೊಡ್ತೀನಿ ಅಂದ ಸೊ ಮೂರು ಗಂಟೆ ನಂತರ ನಾನು ಸಂಬಂಧಪಟ್ಟ ಪೋಸ್ಟ್ ದೇವರಾಜ ಪೊಲೀಸ್ ಠಾಣೆಗೆ ಬರುತ್ತೆ ಅನ್ಸುತ್ತೆ ಸೊ ದೇವರಾಜ ಪೊಲೀಸ್ ಠಾಣೆಗೆ ನಾನು ದೂರನ ನಡೆದಕ್ಕೆ ನಿರ್ಧಾರ ಮಾಡಿದ್ದೀನಿ ಅದೇ ಲೋಕ ಎ ನಾನು ಎ ಡಿ ಜಿ ಪಿ ಕಚೇರಿಗೂ ಕೂಡ ಫೋನ್ ಮಾಡಿದೆ ಅವ್ರು ಯಾವುದೋ ಸಭೆಯಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು ಮತ್ತು ಐ ಜಿ ಪಿರಿಗೂ ಕೂಡ ಮಾಡಿದೆ ಅವ್ರಿಗೆ ಅದ್ರಲ್ಲೂ ಕೂಡ ಸ್ಪಂತು ಒಳಗೆ ಕೇಳಿದೆ ಅಕಸ್ಮಾತ್ ನಿಮ್ಮ ಏನು ಕಚೇರಿ ಏನಾದ್ರು ಮೈಸೂರು ಎಸ್ ಪಿ ಅಂತ ಕೇಳಿದೆ ಇಲ್ಲ ಸರ್ ಬಂದಿಲ್ಲ ಅವ್ರು ಮೈಸೂರಲ್ಲಿ ಇರಬೇಕು ಅಂತೇಳಿ ಅವರು ಅಲ್ಲಿ ಕಚೇರಿ ಬಂದು ಹೇಳ್ತಾರೆ ಹಾಗಾದ್ರೆ ಇವರು ಇಲ್ಲಿದ್ರು ಅಂತೇಳಿ ಕೇಂದ್ರ ಕಚೇರಿಗೂ ಗೊತ್ತಿಲ್ಲ ಅಥವಾ ಇಲ್ಲಿ ಅವ್ರಿಗೆ ಅವ್ರ ಕಚೇರಿಲ್ಲೂ ಕೂಡ ಗೊತ್ತಿಲ್ಲ ಏನು ತಿಳ್ಕೋಬೇಕು ಇದ್ರ ಬಗ್ಗೆ ಒಂದು ನ್ಯಾಯಾಲಯ ಮಾಡೋ ಆದೇಶದ ಬಗ್ಗೆ ಅವ್ರು ಸ್ಪಂದಿಸದೆ ತಕ್ಕ ನಾಪತ್ತೆಯಾಗಿದ್ದಾರೆ ಅಂತಂದರೆ ನಿಜಕ್ಕೂ ಈ ದೇಶದ ದುರಂತನೇ ಅಂತ ಹೇಳ್ಬೋದು